ಕಣ್ಣೀರ ಹೊಳೆಯನ್ನೇ ಹರಿಸಿ ಪ್ರಜ್ವಲ್ ರೇವಣ್ಣ ಅಭ್ಯರ್ಥಿ ಅಂತ ಕೊನೆಗೂ ದೇವೇಗೌಡರು ಘೋಷಿಸಿದ್ರು. ಹೌದು, ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಪ್ರಜ್ವಲ್ ರೇವಣ್ಣ ಜೆಡಿಎಸ್ನ ಅಧಿಕೃತ ಅಭ್ಯರ್ಥಿ ಅಂತ ಕಣ್ಣೀರ ಹೊಳೆಯನ್ನೇ ಹರಿಸಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇವತ್ತು ಹೊಳೆನರಸೀಪುರದಲ್ಲಿ ಘೋಷಣೆ ಮಾಡಿದ್ದಾರೆ. ಕೊಟ್ಟ ಮಾತಂತೆ ನನ್ನ ಮೊಮ್ಮಗನಿಗಾಗಿ ಕ್ಷೇತ್ರ ಬಿಟ್ಕೊಟ್ಟಿದ್ದೀನಿ, ಇನ್ನು ನಿಮ್ಮ ಮಡಿಲಿಗೆ ಪ್ರಜ್ವಲ್ ರೇವಣ್ಣನನ್ನ ಹಾಕಿದ್ದೀನಿ, ನಿಮ್ಮ ಅನುಮತಿ ಪಡ್ಕೊಂಡೇ ನಾನು ಪ್ರಜ್ವಲ್ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದೀನಿ, ನಿಮ್ಮ ಆಶೀರ್ವಾದ ಪ್ರಜ್ವಲ್ ಮೇಲೆ ಇರ್ಲಿ ಅಂತ ದೇವೇಗೌಡರು ಕಣ್ಣೀರಿಟ್ರು. ದೇವೇಗೌಡರು ಕಣ್ಣೀರ್ ಸುರಿಸಿದ್ ನೋಡಿ ಅವ್ರ ಮಗ ರೇವಣ್ಣ ಕೂಡ ಕಣ್ಣೀರಿಟ್ರು. ವೇದಿಕೆಯಲ್ಲಿದ್ದ ಮೊಮ್ಮಗ ಪ್ರಜ್ವಲ್ ಅವರ ಕಣ್ಣುಗಳು ಕೂಡ ತುಂಬಿದ್ವು. ಒಟ್ಟಾರೆ ಆ ವೇದಿಕೆಯಲ್ಲಿ ಕಣ್ಣೀರು ಸಾಂಕ್ರಾಮಿಕವಾಗಿತ್ತು. ಪ್ರಜ್ವಲ್ ಅಭ್ಯರ್ಥಿ ಅಂತ ಘೋಷಣೆಯಾಗೋದಕ್ಕೂ ಮುಂಚೆ ಸಚಿವ ಎಚ್ ಡಿ ರೇವಣ್ಣ ಅವರ ಕುಟುಂಬದವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಚುನಾವಣಾ ಪ್ರಚಾರ ನಿರ್ವಿಘ್ನವಾಗಿ ನಡೀಲಿ ಅಂತ ಕೋರ್ತಾ ಹೊಳೆನರಸೀಪುರ ತಾಲೂಕು ಮೂಡಲಹಿಪ್ಪೆ ಚನ್ನಕೇಶವ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಅಲ್ಲಿಂದ ಸಮಾವೇಶದ ವೇದಿಕೆ ತನಕ ತೆರೆದ ವಾಹನದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ, ರೇವಣ್ಣ ದಂಪತಿ ಪ್ರಚಾರವನ್ನ ನಡೆಸಿದ್ದಾರೆ. ಕೊನೆಗೂ ಪ್ರಜ್ವಲ್ ರೇವಣ್ಣನವ್ರನ್ನ ಅಧಿಕೃತವಾಗಿ ಜೆಡಿಎಸ್ನ ಅಭ್ಯರ್ಥಿ ಅಂತ ಗೌಡ್ರು ಘೋಷಿಸಿದ್ದಾಯ್ತು. ಇನ್ನ ಚುನಾವಣಾ ಪ್ರಚಾರ ಭರ್ಜರಿಯಿಂದ ನಡೆಯತ್ತೆ. ಆದ್ರೆ ರೇವಣ್ಣ ವಿರುದ್ಧ ಸ್ಪರ್ಧೆ ಮಾಡೋ ಆ ಬಿಜೆಪಿ ಅಭ್ಯರ್ಥಿ ಯಾರು ಅನ್ನೋ ಕುತೂಹಲ ಮಾತ್ರ ಇನ್ನೂ ಇದೆ. ನೋಡೋಣ ಈ ಕುತೂಹಲಕ್ಕೆ ಯಾವಾಗ ತೆರೆ ಬೀಳತ್ತೆ ಅಂತ.